ಮಾಡಲಿ ಬಿಡು.
ಸಕ.
ನೋಡಕ್ ಗುಣ ಅದಲ್ಲ, ನಾವು ನೋಡಿ ತೀಟೆ ಅಂತಿದ್ದು.
Good morning, welcome to All in One kannadathi Sudha vlogs. ಇವತ್ತಿನ ಡೇ ಬಂದು ವೆಡ್ನೆಸ್ಡೇ. ಇವತ್ತು ಒಂದು ಕೆಲಸ ತಪ್ಪಿತು. ಏನಂತಂದರೆ ಪ್ರತಿದಿನ ಬ್ಯಾಡ್ರಳ್ಳಿಗೆ ಹೋಗಬೇಕಾಗಿತ್ತು. 6:15 6:30 ಆದರೆ ಸಾಕು. ಇವತ್ತಿಂದ ಬ್ಯಾಡ್ರಳ್ಳಿಗೆ ಹೋಗೋ ಅವಶ್ಯಕತೆ ಇಲ್ಲ. ಮೀನ್ಸ್ ಪೆಟ್ರೋಲ್ ಹಾಕಿಸ್ಬೇಕಾದ್ರೆ ಮಾತ್ರ. ಹಾಲು ನಮ್ಮನೇಲಿ ಆಗುತ್ತಲ್ಲ ಹಸುವಿನ ಹಾಲು, ಅದೇ ಹಾಲನ್ನ ಇವತ್ತಿಂದ ಬಳಸ್ತಾ ಇದ್ದೀವಿ. ಇಷ್ಟು ದಿವಸ ಯಾಕೆ ಬಳಸಲಿಲ್ಲ, ಸ್ವಲ್ಪ ಗಂಜಿ ಥರ ಆಯಿತು, ಎಳೆ ಗಂಜಿ ಥರ, ಹಾಗಾಗಿ ಬಳಸ್ತಾ ಇರಲಿಲ್ಲ. ಇವತ್ತಿಂದ ಅದೇ ಹಾಲನ್ನ ಬಳಸ್ತಾ ಇದ್ದೀವಿ. 8 ದಿನದಿಂದ 10 ದಿನ ಆಯಿತು ನಮ್ಮ ಹಸು ತೊಗೊಂಬಂದು, ಅಂದರೆ ಅದು ಕರು ಹಾಕಿ ಅದೇ ಹಾಲನ್ನ ಬಳಸ್ತಾ ಇದ್ದೀವಿ. ಆ್ಯಂಡ್ ಅದು ಬಿಟ್ಟರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಬಂದು ನಾನು ರಾತ್ರಿನೇ ಹೇಳಿರೋ ಹಾಗೆ ಪುಳಿಯೋಗರೆ ಪೌಡರ್ ರೆಡಿ ಮಾಡಿದ್ದೀನಿ. ಪುಳಿಯೋಗರೆ ಗೊಜ್ಜು ಮಾಡ್ತೀನಿ, ಹೆಂಗಾಗತ್ತೆ ಅನ್ನೋ ನಿಮಗೂ ಕೂಡ ಹೇಳ್ತೀನಿ. ಆ್ಯಂಡ್ ಅದು ಬಿಟ್ಟರೆ ಗುಂಡು ಮಲಗಿದ್ದಾನೆ. ಅಮ್ಮ ಬೆಳಗ್ಗೆನೇ ಎದ್ದು ಹಸುನೆಲ್ಲ ತೊಳೆದು ಹಾಲು ಕರೆದು ಹಾಲು ಹಾಕ್ಬಿಟ್ಟು ಬಂದ್ರು. ಇವಾಗ ಅದ್ರದ್ದೊಂದು ಪುಟ್ಟ ಪುಟ್ಟ ಕ್ಲಿಪ್ಪಿಂಗ್ಸ್ ಇದೆ, ಹೋಗಿ ನೋಡ್ಕೊಂಡು ಬನ್ನಿ. ಕುಡಿದ್ಬಿಡ್ತಾ ಹಾಲು? ಹ್ಞೂ. ಯಾರು ಕನ್ಸು ಬಂದ್ಬಿಟ್ಟಿತ್ತಾ? ಹ್ಞೂ, ಇದ್ದೆ <laughs> ಇದ್ದೆ ಬರಲಿಲ್ವಾ ಬತ್ತಾ? ಹ್ಞೂ, ಅದೇ ಅಂದ್ಕೊಂಡು ಎಲ್ಲೋದ್ರಿ ಇವರು, ಯಾಕೆ ಎದ್ದೋಗೋರು? ಹ್ಞೂ, ಇನ್ನು 6:15, ನಿಧಾನಕ್ಕೆ ಹೋಗಿ. ಹ್ಞೂ, ತೊಗೊಂಡೋಗ್ತೀನಿ. ಬೇಡ ಬೇಡ, ನಾನು ತೊಗೊಂಡೋಗ್ತೀನಿ ಬಿಡಿ, ಎತ್ಕೊಳ್ಳಿ. ಎತ್ತಲಾ?
ರಾತ್ರಿ ಸಾಂಬಾರು ಅಂತಲ್ಲ ಬಸ್ಸಾರು, ಅದನ್ನು ಬಿಸಿ ಮಾಡಿಡ್ತಾ ಇದ್ದೀನಿ. ಇನ್ನೊಂದು ಕಡೆ ಪುಳಿಯೋಗರೆ, ಕಡಲೆಬೇಳೆ, ಕಡಲೆಬೇಳೆ, ಸಾಸಿವೆ ಮೂರನ್ನು ಕೂಡ ಹಾಕ್ಕೊಂಡಿದ್ದೀನಿ. ಕಾಫಿನಂತೂ 3 to 4 times ಬಿಸಿ ಮಾಡಿದ್ರು ನಮ್ಮತ್ತೆ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ, ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. Because ಅವ್ರಿಗೂ ಕೆಲಸ ಅದೇ ರೀತಿಯಲ್ಲಿದೆ ಹೊರಗಡೆ. ಅಂದರೆ ದನನ ಸ್ವಲ್ಪ ನೋಡೋದು, ಕರು ನೋಡೋದು, ಕಸ ಹಾಕೋದು, ತೊಳೆಯೋದು, ಈ ಕೆಲಸಗಳೇ ಇದೆ ಅವರಿಗೆ. ಇವಾಗ ಇನ್ನೇನು ಸಾಂಬಾರು ಬಿಸಿ ಆಯಿತು. ಈ ಥರ ಬಸ್ಸಾರನ್ನು ಮಾಡಿಟ್ಕೊಂಬಿಟ್ರೆ ಒಂದಿನ ಫುಲ್ಲು, ಒಂದೆರಡು ದಿನ ಬಸ್ಸಾರನ್ನೇ ತಿನ್ಬೋದು, ಅಷ್ಟು ಸೂಪರಾಗಿರುತ್ತೆ. ಬಸ್ಸಾರು ಬೈತಾ ಬೈತಾ ಟೇಸ್ಟ್ ಅಂತೂ ಸಖತ್ತಾಗಿ ಬರುತ್ತೆ. ಅಂತಂದರೆ
ಕರ್ನಿ ಚೆಲ್ಬಿಟ್ಟಿದ್ದೀನಿ ನಾನು. ಕರ್ನಿ ಕಣ.
ಇದೇನು ಈ ಥರ ಇದೆ ಜವಳ?
ಅದೇ ಬಿಳಿ ಜವಳ.
ಹೌದಾ?
ಬಿಳಿ ಜವಳ.
ಮೊದಲೆಲ್ಲ ಬೇರೆ ಥರ ಬರ್ತಿತ್ತು ತಾನೇ ಅಮ್ಮ?
ಇವು ಎರಡು ಬಿಡು ಬರ್ತದೆ.
ಹಾಂ.
ಎರಡು ಬಿಡು ಅಲ್ಲೇ ಕೂಳೆ ಕುಯ್ಕೊಂಡು, ಕೂಳೆ ಬಿಟ್ಟು ಕುಯ್ಕೊಂಡ್ರೆ ಅದು ಹಂಗೆ ಇನ್ನೊಂದು ಬಿಡು ಬರ್ತದೆ.
Okay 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 okay.
ನಾನು ತೋಟ ನಾನು ತಲೆ ಚೀಲ ಐದು ಬಂದ್ಬಿಟ್ಟ.
ಹೇಳ್ದ ಅವನು, ಅಮ್ಮ ಇದು ಬಿತ್ತು, ನಾನು ಅಷ್ಟು ಬೇಗ ಹಿಂಗೆ ಬಂದ್ಬಿಟ್ಟೆ ಅಂತ ಹೇಳ್ದ ನನಗೆ.
ಅಯ್ಯ, ಅದು ಜರಿ, ಅದು ಜರಿ ಕಳೆದ ಒಂದೇ ಆಗಲಿ, ಅವನಿಗೆ ತಗೊಂಡ ನಾನು ಹಿಡ್ಕೊಂಡು ಹಿಡ್ಕೊಬಿಟ್ಟೆ. ಹೋಗಿ ಮುಂದೆ ಒಳ್ಳೆ ಕೆಲಸ ಆಯ್ತು, ಮುಂದೆ ತಗೋದಿ ನನ್ನ ತಲೆ ಅಂತ ಬೈಕೊಂಡು, ನೀನು ಯಾಕೋ ಬಂದೆ ಈಗ? ನಾನು ಆಚೆ ಜೋಗಲೆ ಆಡ್ತಾ ಇದ್ದ ಕಣ ಅವನು.
ಅದೇ. ಹಾಂ.
ಜರಿ ಜೋಗಲೆ ಆಡ್ತಂತ ನಾನು ಬಂದು ಪಟ್ಟಂತ ಬಂದ್ಬಿಡಣ.
ಹಂಗೇನೆ ನಾನು ಹೇಳ್ತೀನಿ, ಹೋಗ್ಬೇಡ ಪಾಪ, ಆಮೇಲೆ ರಾತ್ರಿ ಹೊತ್ತೆ ಅಲ್ಲಿದ್ದ ಬರ್ತಾನೆ, ಮೂಟೆ ಹತ್ರಕ್ಕೆ ಮಾತ್ರ ಹೋಗ್ಬೇಡ ನೀನು ಅಂತೀನಿ.
ಹ್ಞೂ ಅಂತ ಅಂತ ಹೇಳಿ ಅಂತಲ್ಲ, ಕುಡ್ಸ್ಕೊಬೇಡ ಸದೋಗಿ ಬಂದವನು.
ಹಾಂ.
ಹಾಂ, ಕಳ್ಸು ಬೈಲಿ.
ಅತ್ತೆ ಬರೀ ಜವಳ ಹಾಕಿದ್ರೆ ಸಾಕಾಗಲ್ಲ, ಅದ್ರ ಜೊತೆಗೆ ರಾಗಿ ಕೂಡ ಹಾಕೋಣ, ಚೆನ್ನಾಗಿ ಬರುತ್ತೆ. ಬಂದಿದ್ದನ್ನು ಹಸಿಗೆ ಕುಯ್ದಾಕಕ್ಕೆ ಸರಿ ಹೋಗುತ್ತೆ, ಹಾಲು ಕೂಡ ಚೆನ್ನಾಗಿ ಕೊಡ್ತೇವೆ. ರಾಗಿ ತೆನೆ ಮತ್ತು ಜವಳ ಎರಡರದ್ದು ಕೂಡ ಹಾಕಿದಾಗ ಸೀಮೆ ಹುಲ್ಲು ಐತೆ, ಇದ್ರೂ ಕೂಡ ಒಂದೊಂದು ಸರಿ ಏನಾಗ್ಬಿಡುತ್ತೆ ಅಂದರೆ ಬರೋದೇ ಇಲ್ಲ ಸರಿಯಾಗಿ ಸೀಮೆ ಹುಲ್ಲು. ಆ ಟೈಮಲ್ಲಿ ಎಲ್ಲಿ ಅಂತ ಹೋಗೋದು ಹುಲ್ಲಿಗೋಸ್ಕರ ಅಂದ್ಬಿಟ್ಟು ನಮ್ಮ ಅತ್ತೆ ಜವಳ ಮತ್ತು ರಾಗಿ ಎರಡನ್ನೂ ಕೂಡ ಜೊತೆ ಜೊತೆಗೆ ಹಾಕ್ತಾವ್ರೆ. ಸಾಯಂಕಾಲ ತೋಟದ ಹತ್ರ ಹೋಗಿರ್ತೀನಿ, ಹೋಗ್ಬಿಟ್ಟು ಬಂದಿದ್ದೀನಿ. ಅವಾಗ ತೋರಿಸ್ತೀನಿ ನಿಮಗೆ. ಹೊಲ ಎಲ್ಲ ಉಳಿಸಿ ಅದನ್ನು ಕೂಡ ಚೆಲ್ಲವ್ರೆ. ಅದೇ ಟೈಮ್ ನನ್ನ ಮಗ ಏನು ಮಾಡ್ದೆ ಅಂದರೆ, ನಮ್ಮತ್ತೆ ರೂಮ್ಗೆ ಹೋಗಿ ಏನೋ ತಪ್ಪಲೆಗಳಂದರೆ ಚೀಲಗಳನ್ನೆಲ್ಲ ಇಳಿಸವ್ರೆ ರಾಗಿ ತಗೊಳ್ಳೋಕ್ಕೋಸ್ಕರ. ಅದೇ ಟೈಮ್ಗೆ ಅವನು ಹೋಗೋನೆ, ಮೇಲ್ಗಡೆಯಿಂದ ಒಂದು ವೆಯ್ಟ್ ಇರೋಂಥ ದಬ್ರೆ ಪಟ್ಟ ಅಂತ ಕೆಳಗೆ ಬಿದ್ದೈತೆ. ಬಟ್ ಅಷ್ಟೊತ್ತು ಮತ್ತೆ ಅವ್ರು ಹಿಡ್ಕೊಂಡವ್ರೆ. ಅದನ್ನೇ ಹೇಳ್ತಾಯಿದ್ರು, ಈ ರೂಮಿಗೆ ಕಳಿಸ್ಬೇಡ ಅವನ್ನ ಒಬ್ಬನೇ ಇದ್ದಾಗ, ನೀನಿಲ್ಲ ಅಂತಂದಾಗ ಅಂತ ಹೇಳ್ಬಿಟ್ಟು. ಈ ಮೂಟೆ ಚೀಲ ಇವೆಲ್ಲ ಇದ್ದಾಗ ನಿಜವಾಗ್ಲೂ ನಮ್ಮನೆ ಅಂತಲ್ಲ, ಎಲ್ಲರ ಮನೆಗಳಲ್ಲೂ ಅಷ್ಟೇ, ಈ ಪಾತ್ರೆ ಗೀತ್ರೆ ಅವೆಲ್ಲ ಇದ್ದಾಗ ಸಣ್ಣ ಮಕ್ಕಳು ನಾವಾದರೂ ಪರವಾಗಿಲ್ಲ, ಬಟ್ ಸಣ್ಣ ಮಕ್ಳನ್ನ ಮಾತ್ರ ತುಂಬ ಹುಷಾರಾಗಿ ನೋಡ್ಕೊಬೇಕಂತ ಜಾಗಗಳಲ್ಲಿ.
ನಾನು ಈಗ ಬಂದಿದ್ದು ಅಲ್ಲಿ ನೋಡ್ಲೇ ಇಲ್ಲ ಸುಧಾ.
ರೋಡಲ್ಲಿ ನೋಡ್ಲಿಲ್ವಾ ನೀವು? ಇವಾಗ ಇಲ್ಲಿ ಬರ್ಬೇಕಾದ್ರೆ ನೋಡಿದ್ರಿ?
ನೋಡ್ಲಿಲ್ಲ ನೀನು.
ಅಯ್ಯಪ್ಪ, ನೀವೇನಮ್ಮ?
ಆಯ್ತಲ್ಲ, ತಿರ್ಗೇನು ತಿರ್ಗಿ ನೋಡ್ಲಿಲ್ಲ, ಹಂಗ್ ಮೋಟ್ರ್ ಕಡೆ ಅಂಗಡಿಗೆ ಹಾಕೋ ಬಂದೆ. ನಿಜವಾಗ್ಲೂ ನೋಡ್ಲಿಲ್ಲ.
ಅಯ್ಯೋ ದೇವ್ರೆ, ನಾನು ಕಡ್ಡಿ ನುಗ್ಗೆ ಸೊಪ್ಪು ಕಿತ್ಕೊಂಡು ಹೋಗೋಣ ಅಂತ ಬಂದೆ.
ನಿಜವಾಗ್ಲೂ ನೋಡ್ಲಿಲ್ಲ.
ಹಂಗೆ ರೋಸು. ಹಾಂ ಹಾಂ, ನಮ್ಮಿಬ್ರ ಕೈಲಾಗಲ್ವಾ?
ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ಮತ್ತು ಇಬ್ಬರು ಕೂಡ ವೇಸ್ಟ್ ಬಾಡಿಗಳು ಅಂತಲೇ ಹೇಳ್ಬೋದು. ನಾನು ಮೇಯ್ನಾಗಿ ಒಂದು ಏಲಕ್ಕಿ ಗೊನೆ ಬಿದ್ದೋಗಿದ್ದು ಕೆಳಗಡೆಗೆ, ಅದನ್ನ ಎತ್ತಿ ಒಂದು ಬೊಂಬು ಕೊಡೋಕ್ಕಾಗಲಿಲ್ಲ ನಮ್ಮಿಬ್ಬರು ಕೈಲೂ. ನಗ್ತಾ ಇದ್ವಿ ಇಬ್ಬರು. ಅದಾದಮೇಲೆ ನಾನು ಮನೆ ಹತ್ರ ಬಂದೆ. ಆವಾಗ ಆಯುಷ್ ಬಂದಿದ್ದ. ಪಾಪ ನಿನ್ನೆ ನಾನು ನನ್ನ ಮಗ ಮತ್ತು ಆಯುಷ್ ಇಬ್ಬರು ಆಟ ಆಡ್ತಾ ಹಣೆಗೆ ಏಟ್ ಮಾಡ್ಕೊಂಬಿಟ್ಟಿದ್ದ ಆಯುಷ್.
ಆಯುಷ್ ತಿರ್ಗಾ ಬಂದಿದ್ಯಾ? ಹಾಂ, ಏಟ್ ಮಾಡ್ಕೊಳಕ್ಕೆ ಇಲ್ವಾ? ಹೌದಾ? ಅಣ್ಣ ಅಲ್ಲ, ಆಯುಷ್ ಅವನು. ನೀನು ತೋಟ ಬಚ್ಚ.
ಒಬ್ಬರು ಮಕ್ಕಳು ಇನ್ನೊಬ್ರ ಮನೆ ಬಾಗ್ಲ ಹತ್ರ ಆಟ ಆಡೋಕೆ ಹೋದಾಗ ಗೊತ್ತೋ ಗೊತ್ತಿದೆ ನಾವು ಬೀಳೋದು ಹೇಳೋದು ಸಹಜ. ಬಟ್ ಅವ್ರ ಮನೆಯವ್ರು ಏನು ತಲೆ ಕೆಡ್ಸೋ, ನಾವು ಏನು ತಲೆ ಕೆಡಿಸ್ಕೊಳ್ಳಿಲ್ಲ. ಅಂದರೆ ಅದೆಲ್ಲ ಸಾಮಾನ್ಯ ಅಲ್ವಾ. ಬಟ್ ಮೂರನೇವ್ರು ಇರ್ತಾರೆ ನೋಡಿ, ಕಡ್ಡಿ ಅಲ್ಲಾಡ್ಸೋ ಕೆಲಸ ಇದನ್ನು ಮಾಡ್ತಾರೆ. ಆವಾಗ ಹಂಗಾಗಿ ಮಕ್ಳು ಆಡುವಾಗ ದಯವಿಟ್ಟು ನಿಜವಾಗ್ಲೂ ತುಂಬ ಹುಷಾರಾಗಿರ್ಬೇಕು, ನಾನು ದೊಡ್ಡ ದೊಡ್ಡ ಜಗಳಗಳೇ ಆಗ್ಬಿಡುತ್ತೆ. ಇವಾಗ ನಾನು ನನ್ನ ಮಗನ ಜೋಕಾಲಿಗೆ ಒಂದು ಮುಕ್ತಿ ಕೊಡ್ತಾಯಿದ್ದೀನಿ. ಯಪ್ಪ, ಇದು ನಾಲ್ಕಾಲೆ ಒಂದು ವರ್ಷ ಆಗಿದ್ದನ್ನು ವಾಶ್ಗೆ ಹಾಕಿರಲಿಲ್ಲ. ಇನ್ನೇನು ಬರೋದೇ ಅಪರೂಪ ಅಲ್ವೇ ಇಲ್ಲಿಗೆ ಊರಿಗೆ. ಇವಾಗಷ್ಟೇ ನಾನು ಒಂದು 3 ತಿಂಗಳು ಇಲ್ಲಿ ಸ್ಟೇ ಆಗಿರೋದು. ಅದಕ್ಕಿಂತ ಬಿಫೋರ್ ಬರ್ತಾ ಇದ್ದಿದ್ದೆ ತುಂಬ ಕಡಿಮೆ. ಹಾಗಾಗಿ ಎಲ್ಲ ಒಗೆದ್ಬಿಡೋಣ ತಾಳು ಅಂತ ಅಂದ್ಬಿಟ್ಟು ಒಗೆಯೋಕೆ ಹಾಕೊಂಡೆ. ಯಪ್ಪ, ನಮ್ಮ ಅತ್ತೆ ಮನೇಲಂತ ಬಟ್ಟೆ ಪ್ರತಿದಿನ ಒಂದು ಬಕೆಟ್ ಬಟ್ಟೆ, ನೀವೇ ನೋಡ್ತಾನೆ ಇರ್ತೀರಲ್ಲ. ಬಟ್ಟೆ, ಸೀಮೆ ಹುಲ್ಲು ಇವೆರಡಂತೂ ತಪ್ಪಿದ್ದೇ ಇಲ್ಲ ಅಂತಲೇ ಹೇಳ್ಬೋದು. ಒಗೆಯೋಣ ಅಂತ ಕೂತ್ಕೊಂಡೆ. ಬಿಸಿಲು ಜಾಸ್ತಿ ಆದ್ರೆ ಆಮೇಲೆ ವಾಶ್ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂತ. ಅಷ್ಟೊತ್ತಿಗೆ ಆಯುಷ್ ಬೇರೆ ಬಂದ. ಆಯುಷ್ ಬಂದ್ಬಿಡು, ಇದು ಎಲ್ಲಿಂದ ಯಾಕೆ ಹಿಂಗೆ ನಿಲ್ಸವ್ರೆ ಟ್ರೈಪೋಡ್ನ? ಅವ್ನಿಗೆ ಟ್ರೈಪೋಡನ್ನು ಗೊತ್ತಿಲ್ಲ, ಈ ಕಡ್ಡಿನ ಯಾಕೆ ಹಿಂಗೆ ನಿಲ್ಸವ್ರೆ, ಮೊಬೈಲ್ನ ಯಾಕೆ ಹಿಂಗೆ ಸಿಕ್ಸವ್ರೆ, ಈ ಥರ ಫುಲ್ ಡೌಟ್ ಹೊಡ್ಬಿಟ್ಟಿತ್ತು ಅವ್ನಿಗೆ. ಫುಲ್ ಮೊಬೈಲ್ನ ರೌಂಡ್ ಹೊಡ್ಕೊಂಡು ರೌಂಡ್ ಹೊಡ್ಕೊಂಡು ನೋಡ್ತಾನೆ ಇದ್ದ. ಅಷ್ಟೊತ್ತಿಗೆ ಅವ್ನ ಮಂಕಿ ಕೂಡ ಬಂದಿತ್ತು. ಇದು ಒಂದೇ ಎಲ್ಲೋ ಅಪ್ಪಿ ತಪ್ಪಿ ತಪ್ಪಿಸ್ಕೊಂಡು ಇಲ್ಲಿ ಊರಿಗೆ ಬಂದ್ಬಿಟ್ಟೈತೆ. ಹತ್ತೋದು ಇಳಿಯೋದು, ಹತ್ತೋದು ಇಳಿಯೋದು. ನಾನೆಲ್ಲಿ ಡಿಶ್ನ ಮುರಿದಾಕ್ಬಿಡ್ತದಪ್ಪ ಇದು ಅಂತ ಅಂದ್ಕೊಂಡೆ. ಹಂಗೆ ಹಂಗೋ ಹಿಂಗೋ ಇನ್ನೇನು ಒಗೆದಾಯ್ತು ಅನ್ನೋಷ್ಟೊತ್ತಿಗೆ ಪಕ್ಕದ ಮನೆ ಗಂಗಮ್ಮಜ್ಜಿ ಇದ್ದವರು ಹೊಗೆ ಹಾಕ್ಬಿಟ್ರು. ಯಪ್ಪ, ಆ ಹೊಗೆ ಅಂತೂ ಕಣ್ಣಿಗೆ ಮೂಗೆ ಹೋಗ್ತಾನೇ ಇರೋದು. ಅದನ್ನು ಕುಡ್ಕೊಂಡು ಬಟ್ಟೆ ಒಗೆಯೋಷ್ಟ್ರಲ್ಲಿ ನನಗೆ ನಿಜವಾಗ್ ತುಂಬ ಕಷ್ಟ ಅನ್ನಿಸ್ತು. ಏನು ಸುಧಾ ಗಾಳಿ ಹೊಡಿತೈತಿ, ಇನ್ಯಾವ ಹೊಗೆ ಬರೋದು. ಆ ಹೊಗೆ ಹೆಂಗೆ ಗೊತ್ತಾ, ಆ ಕಡೆನೂ ಹೋಯ್ತಿರ್ಲಿಲ್ಲ ಈ ಕಡೆನೂ ಹೋಯ್ತಾ ಇರಲಿಲ್ಲ, ನನ್ನ ಹತ್ರಕ್ಕೆ ಕರೆಕ್ಟಾಗಿ ಬರ್ತಾ ಇರೋದು. ಯಪ್ಪ, ಎಷ್ಟು ಅಂತ ಕುಡಿತೀರ ಆ ಹೊಗೆನ, ಸಾಕಾಗೋಯ್ತು ಕುಡ್ದು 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 ನನಗಂತೂ. ಆ ಹಸಿ ಸೌದೆಗೂ ಹಸಿ ಹುಲ್ಗೋ ಏನೋ ಬೆಂಕಿ ಹಾಕಿದ್ರು ಅವರು. ಯಪ್ಪ, ಅದು ಬೇಗನೂ ಉರಿಲಾರ್ದು ಸುಮ್ಮನೆ ಇರಲಾರ್ದು ಅನ್ನಂಗೆ ಬರೀ ಹೊಗೆ ನೋಡ್ತಾ ಇದ್ರಲ್ಲ, ನನ್ನ ಮುಖಕ್ಕೆ ಬಂದು ಹೊಡಿತಾ ಇರೋದು.
ಫ್ರೆಂಡ್ಸ್, ಟೈಮ್ ಬಂದು ಕರೆಕ್ಟಾಗಿ 10 ಗಂಟೆ 5 ನಿಮಿಷ ಹೆಚ್ಚು ಕಮ್ಮಿ ಆಗಿದೆ. ಬಟ್ಟೆ ಒಗೆ ಕೂತ್ಕೊಂಡಿದ್ದೆ 8:30ಗೆ, ನಾನು ಮುಗಿಸಿರೋದು 10 ಗಂಟೆ. ಬಟ್ಟೆ ಚಾಪೆ ಇವನು ಜೋಕಾಲಿ ಇವತ್ತು ಮುಕ್ತಿ ಸಿಕ್ತು ನೋಡಿ.
ಫುಲ್ಲು ಗಲೀಜಾಗ್ಬಿಟ್ಟಿತ್ತು. ಜೋಕಾಲಿ, ಬೆಡ್ಶೀಟು, ಎರಡು ಬೆಡ್ಶೀಟ್ ಇದು ಎಲ್ಲ ಒಗೆದು ಬಿಸಾಕ್ತೆ. ಹಂಗೂ ಎಲ್ಲರೂ ಕೇಳ್ತಾಯಿದ್ರು, ಏನವ ಚಾಪೆ ಬೆಡ್ಶೀಟಲ್ಲಿ ಹಾಕೊಬಿಟ್ಟಿದ್ಯಲ್ಲ ಇವತ್ತು ಅಂತ. ಅಂದರೆ ಏನೋ ಬೆಂಗಳೂರಿಗೆ ಹೋಗ್ತಾಳೇನೋ ಅಂತ ಅಂದ್ಬಿಟ್ಟು ಹೋಗ್ಬೇಕಿತ್ತು. ಬಟ್ ಇಲ್ಲಿ ಇನ್ನೊಂದು ಸ್ವಲ್ಪ ಕೆಲಸ ಇದೆ, ಅದೆಲ್ಲ ಮುಗಿಸ್ಕೊಂಡು ಒಂದೇ ಸರಿ ಹೋಗೋಣ ಅಂತ ನಾನು. ನಮ್ಮ ಗುಂಡಣ್ಣ ಇರುತ್ತಲ್ಲ, ನಮ್ಮ ಗುಂಡಣ್ಣ ನಾಷ್ಟ ಮಾಡೋಕೆ ಕುತ್ಕೊಂಡೈತೆ.
ಇವತ್ತ
ಅದು ಕೆಳಗಡೆ ತಾತನ ಗಾಡಿ ಬಂತು, ಹಾಗೆ ಹತ್ಕೊಂಡು ಹೊಂಟೋಗ್ಬಿಟ್ಟ. ಅವ್ರು ನೋಡಿ ಸೀಬೆಹಣ್ಣು ಮತ್ತು ಇದೇನು ಆರೆಂಜ್ ಕೊಟ್ಟಿದ್ದಾರೆ. ಇದು ಗಿಣಿ ಕುರ್ಕಿದೆ, ಏನು ಸಕ್ಕತ್ತಾಗಿದೆ ಗೊತ್ತಾ, ಸ್ಮೆಲ್ಲೇ ಘಮ ಘಮ ಅನ್ನತ್ತೆ ಬಿಳೆ ಸೀಬೆಹಣ್ಣು.
ಎಲ್ಲ ಹೋಗಿನಿ.
ಆಮೇಲೆ ನೋಡಿನಂತೆ ಬಿಡು, ಇವಾಗ ನಾಷ್ಟ ಮಾಡಿಬಿಡು. ಅನ್ಫಾರ್ಚುನೇಟ್ಲಿ ನಾವು ಸೀಬೆಹಣ್ಣಲ್ಲಿ ಏನು ತಿನ್ನಲ್ಲ, ಯಾಕಂದರೆ ಕೆಮ್ಮು ಬಂದ್ಬಿಡುತ್ತೆ ಅಂದ್ಬಿಟ್ಟು. ನೋಡೋಕ್ಕೆ ಚಂದ, ಮೂಗಲ್ಲಿ ವಾಸನೆ ಕುಡಿಯೋಕೆ ಸರಿ ಅಷ್ಟೇ, ಅದು ತಿಂದ್ರಂತೂ ಟಕ್ಕಂತ ಎತ್ತಾಕ್ಬಿಡತ್ತೆ. ಕೆಲವ್ರಿಗೆ ಏನಾಗಲ್ಲ, ಬಟ್ ನನಗಂತೂ ನನ್ನ ಮಗಂಗೂ ಅಷ್ಟೇ ಕೆಮ್ಮು ಬರುತ್ತೆ, ಹಾಗಾಗಿ ತಿನ್ನಲ್ಲ. ಆ್ಯಂಡ್ ಅದು ಬಿಟ್ಟರೆ ಇವಾಗ ಏನು ಕೆಲಸ ಅಂದರೆ ನಾಷ್ಟ ಮಾಡಬೇಕು ಅಂದ್ಕೊಂಡೆ. ನಾನು ಮಾಡಿರೋಂಥ ವಿಭಿನ್ನವಾದ ಪುಳಿಯೋಗರೆ ಚೆನ್ನಾಗಾಗಿದೆ, ಬಟ್ ಬ್ಯಾಡಿಗೆ ಮೆಣಸಿನ್ಕಾಯಿ ಇರಬೇಕಾಗಿತ್ತು.
ಅಕ್ಕಗೆ ಆರೆಂಜ್ ತಿಂದೆ, ಸೀಬೆನ ತಿಂದೆ ಅಂತ ಕತ್ರೆ ಅಲ್ಲೆಲ್ಲ ಇಕ್ಬೇಕಂತಲ್ಲ.
ಆರೆಂಜ್ ನೀನೇ ತಿನ್ನು, ಸೀಬೆಹಣ್ಣು ಮಾತ್ರ ಕೊಡು, ತಿಂತಾರೆ ಅವರು. ಪುಳಿಯೋಗರೆ ಗೊಜ್ಜು ಚೆನ್ನಾಗಾಗಿದೆ, ಬಟ್ ಕಲರ್ ಸ್ವಲ್ಪ ಡಲ್ ಇದೆ. ಮೀನ್ಸ್ ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕ್ಬೇಕಾಯ್ತು, ಇಲ್ಲಿ ಬ್ಯಾಡಿಗೆ ಮೆಣಸಿನ್ಕಾಯಿ ಇರಲಿಲ್ಲ, ಇರೋದನ್ನ ಹಾಕಿ ಮಾಡಿದ್ದೀನಿ. ಆಮೇಲೆ ಊಟ ಮಾಡಿ ನಾಷ್ಟ ಮಾಡೋಣ ಅಂದ್ಕೊಂಡೆ. ಅಮ್ಮ ನಾವು ಜೋಳ ಕುಯ್ದಿಕ್ಕಿರ್ತೀನಿ ಬಾರವ ಅಂದರು. ಆವಾಗಲೇ ಹೇಳಿದ್ರು, ಅಂದರೆ ನಾಷ್ಟ ಮಾಡ್ಕೊಂಡೆ ಬಾ ಅಂದರು. ಈಗಲೇ 10:15 ಆಗಿದೆ, ನಾನು ಹೋಗೋದು ಲೇಟ್ ಮಾಡೋದ್ರ ಮೇಲೆ ಅಂದ್ಬಿಟ್ಟು ಈಗ ಹೋಗ್ಬಿಟ್ಟು ಜೋಳ ತಗೊಂಡ್ಬಿಡ್ತೀನಿ ಗಾಡಿಗೆ ಹಾಕ್ಕೊಂಡು. ಆಮೇಲೆ ಮುಖ ತೊಳೆದು ನಾಷ್ಟ ಮಾಡೋದೇನೆ. ಆ್ಯಂಡ್ ಇನ್ನೊಂದು ಕಡೆ ಈರುಳ್ಳಿ, ಮೆಣಸಿನ್ಕಾಯಿ, ಉಪ್ಪು ಮೂರನ್ನೂ ಹಾಕ್ಬಿಟ್ಟು ಕಲಸಿಟ್ಟಿದ್ದೀನಿ. ಯಾಕಂದರೆ ಅಂಕಲ್ ಬರ್ತೀನಿ ಅಂತ ಹೇಳಿದ್ರು. ಇವತ್ತು 8-9 ಗಂಟೆ ಅಷ್ಟೇ ಬಂದ್ಬಿಡ್ತೀನಿ ಕಣವ್ವ ಅಂತಂದಿದ್ರು. ನೋಡಿದ್ರೆ 10 ಗಂಟೆ ಆದರೂ ಸದ್ಯ ಇಲ್ಲ ಅವ್ರದ್ದು. ಸುಮ್ಮನೆ ಅಲ್ಲೇ ಮಾತಾಡಿ ಹಂಗೆ ಹೊಂಟೋಗ್ಬಿಡ್ತಾರೆ. ಬನ್ನಿ ಅಂಕಲ್ ಮನೆ ಹತ್ರ ಅಂತಂದ್ರು ಬರಲ್ಲ ಅವರು. ಯಾರು ಅಂಕಲ್ ಅಂದರೆ ನಿಮ್ಗೆ ಗೊತ್ತೇ ಇರುತ್ತಲ್ಲ, ಅಮ್ಮನ ಅಣ್ಣ, ಅದೇ ಸೇಕುಪ್ಪೆ ಅಂಕಲ್. ನೋಡೋಣ, ಹೇಗೇನಾರ ಬಂದಿದ್ರೆ ಒಂದು ಮಾತು ಕರಿತೀನಿ. ನಾನು ಹೊಲ್ದ ಹತ್ರ ಹೋಗ್ತೀನಲ್ವಾ, ಕರಿತೀನಿ, ನೋಡೋಣ ಏನಂತಾರೆ ಅಂತ. ಬನ್ನಿ ಬೇಗ ಬೇಗ ಹೋಗಿ ಹುಲ್ಲೆ ತಗೊಂಬರಮ್ಮ. ಅಮ್ಮ ಕುಯ್ತಾ ಇದ್ದೀರಾ? ಹಾಂ, ಅಂಕಲ್ ಬರಲಿಲ್ವಾ? ವಾ,
ಮಂತಕ್ಕೆ ಬಂದ್ರೆ ಮಂತಕ್ಕೆ ಬರ್ತೀನಿ, ಎಲ್ಲ ಬರಲಿಲ್ಲ. ಅದೇ ದನನೇ ಕಟ್ಟಾಕ ನೆನಸ್ಲಂಗೆ ಎಲ್ಲ ಗುಂಡ
ಮನೆ ನಾಷ್ಟ
ಒಬ್ಬರೇ.
ಮುನಿಯಮ್ಮ ಬಿಟ್ಬಿಟ್ಟು ಬಂದಿದ್ದೀನಿ ನಾಷ್ಟ ಮಾಡ್ಸೋಕ್ಕೆ. ನಮ್ಮಮ್ಮ ಚೆನ್ನಾಗಿ ಕೇಳ್ತದೆ, ಒಬ್ಬನೇ ಮಾಡ್ತಾನೆ ಕಣಮ್ಮ, ಯಾರನ್ನೂ ಒಳಗೆ ಕೂಡಿಸ್ಬೇಡ ಅಂದ್ಬಿಟ್ಟು ಬಂದಿದ್ದೀನಿ.
ಕುಡ್ದಂತ ಆದ.
ಏನು ಬುದ್ಧಿವಂತನ ಅವ್ನು, ಬುದ್ಧಿವಂತಿಕೆ ನೀವೇ ಮೆಚ್ಕೋಬೇಕು. ಅಯ್ಯೋ, ಇವಾಗ ಏನು ಶಿವಣ್ಣ, ತೋಟ ಶಿವಣ್ಣ ಅವ್ರ ಗಾಡೀಲಿ ಐತಾರೆ, ನಾನು ಬರ್ತೀನಿ ನಾ ಬರ್ತೀನಿ, ಗಾಡಿಗೆ ಹತ್ಕೊಬಿಟ್ಟ. ಹತ್ಬಿಟ್ಟು ಹೋಗ್ಬಿಟ್ಟು ಅವ್ರ ಮನೆ ಸೀಬೆಹಣ್ಣು ಒಂದು ಅರೇಂಜ್ ಕೊಟ್ಟವ್ರೆ. ಕಿತ್ಲೆ ಕಿತ್ಲೆ ಹಣ್ಣು, ಕಿತ್ಲೆ ಹಣ್ಣು ಒಂದು ಸೀಬೆಹಣ್ಣು ಕೊಟ್ಟವ್ರೆ.
ಕಿತ್ಲಿ ಹಣ್ಣು.
ಇಸ್ಕೊಂಬಂದ. ಬಿಟ್ಬಿಟ್ಟು ಹೋದ್ರೆ ಅವ್ರ ಮನೆ ಹತ್ರಕ್ಕೆ ಬಂದು. ಹಂಗೆ ಅವನು ಕರ್ದವ್ರ ಜೊತೆಲ್ಲ ಓಡ್ತಾ ಇರೋದೆ, ಬರ್ತೀನಿ ಬರ್ತೀನಿ ಮನೆಗೆ ಬರ್ತೀನಿ ಮನೆಗೆ ಬರ್ತೀನಿ ಅನ್ಕೊಂಡು.
ಇಷ್ಟು ಈಗ ತಿನ್ನಲ್ಲ ಗಿನ್ನಲ್ಲ ನಮ್ಮಟೆಲ್ಲ ಹಣ್ಣಿಲ್ಲ.
ಹ್ಞೂ, ಹೋಗಿದ್ದ ಅವ್ರ ಜೊತೆ. ಹಾಂ, ತಿನ್ನಲಿಲ್ಲ, ಹಂಗೆ ಇಟ್ಟವನೆ ಶೋಗೆ.
ಅಂತೂ ಇಂತೂ ನಮ್ಮತ್ತೆ ವಿಡಿಯೋ ಮಾಡೋಂಗಾದರು. ಮುಂದೆ ವಿಡಿಯೋ ಮಾಡ್ತಾರೆ ನಂದು ಹುಲ್ಲು ಹೊತ್ಕೊಂಡು ಬರುವಾಗ. ನೋಡಿ ಸ್ನೇಹಿತರೆ ಹೆಂಗೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು.
ಹಾಂ, ಅರಳಿಸುದ. ಹ್ಞೂ, ಹೌದಾ? ಹ್ಞೂ, ತೆಂಗಿನ ಮರ ಹುಲ್ಲು
ಕ್ಯಾಮ್ರಾ ಹಿಡಿಯಂಗಾದ್ರು
ಸಖತ್ತಾಗಿ ನೋಡಿ. ನನ್ನ ಕ್ಯಾಮ್ರಾ ಹೆಂಗೆ ಮಾಡ್ಬಿಟ್ಟಲ್ಲ. ಹಾಂ ಹಾಂ ಹ್ಞೂ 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 ಸರಿ.
ಸಾಕು.
ಚೆನ್ನಾಗಿ ಬಿದ್ದಿದ್ದಾನೆ ನಿಮ್ಮ ಅಡುಗೆದು ಗಾಡಿ ಮೇಲೆ.
ನನ್ನ ಮಗ ನಾಷ್ಟ ಮಾಡ್ತಾಯಿದ್ನ. ಹೊಲದತ್ರಕ್ಕೆ ಹೋಗೋದಕ್ಕಿಂತ ಮೊದಲಿಂದನೂ ಮಾಡ್ತಾನೆ ಇದ್ದ, ಕೂತಿದ್ದ. ಬಾರಪ್ಪ ಒಂಚೂರು ಒಂದೇ ಒಂದು ನಿಮಿಷ ಆಗುತ್ತೆ ನಾ ಅಷ್ಟೇ ವಿಡಿಯೋ ಮಾಡಿಕೊಡು ಅಂತ ಅದಕ್ಕೆ ಏನಂತ ಅಂದ ನೋಡಿ, ನೀವೇ ಕೇಳಿಸ್ಕೊಳ್ಳಿ. ನಾನೇನು ನನ್ನ ಮಗ ತುಂಬ ಒಳ್ಳೆಯವನು ಅಂತ ನಾನು ಅಂದ್ಕೊಂಡಿದ್ದೆ. ವಿಡಿಯೋ ಎಡಿಟ್ ಮಾಡ್ಬೇಕಾದ್ರೆ ಗೊತ್ತಾಯ್ತು ನನಗೆ.
ಸಾಕಾ?
ಕೇಳಿಸ್ಕೊಂಡ್ರಲ್ಲ ಫ್ರೆಂಡ್ಸ್ ಹೆಂಗಂತಂದ ಅಂದ್ಬಿಟ್ಟು. ಅದೇ 2 ಅವರ್ 3 ಅವರ್ ಫೋನ್ ಕೊಟ್ಟರೆ ನೋಡಪ್ಪ ಕುತ್ಕೊಂಡು ಅಂತ ಸದ್ದೇ ಮಾಡಲ್ಲ. ಒಂದು ನಿಮಿಷ ವಿಡಿಯೋ ಮಾಡು ಅಂತಂದರೆ ಹೆಂಗೆಲ್ಲ ಅಂತಾರೆ ನೋಡಿ ಫ್ರೆಂಡ್ಸ್. ಇನ್ನು 5 ವರ್ಷದ ಹುಡುಗ ಅವನು. ಆ್ಯಂಡ್ ಹುಲ್ಲು ಹಾಕಿದೆಲ್ಲ ಆಯಿತು, ತೊಗೊಂಬಂದು. ನಮ್ಮ ಪುಟಾಣಿ ಎಷ್ಟು ಚೆನ್ನಾಗಿ ಹುಲ್ಲು ತಿಂತೈತೆ ಗೊತ್ತಾ?
ನೀನೇನ್ ಮಾಡ್ತಾ ಇದ್ದೆ? ಹಂಗೆ ಇರ್ಬೇಕು ನೀನು. ಉಜ್ತ ನಾನು ತೂ ಬಿಟ್ಬಿಡ್ತೀನಿ.
<laughs> ಏಕೆ?
ಅಂತ ಕರ್ಮ.
ಚಕ್ಲಿ ಅಂತ ಯಾಕೆ ಅಂತ ಅಂಕಲ್.
ನೋಡ, ಗುಣ ಅದಲ್ಲ. ನಾವು ನೋಡ್ರಿ ತೀಟೆ ಅಂತಿದ್ದು. ಬುದ್ಧಿನೂ ಅದೇ, ಬುದ್ಧಿ ಅದೇ, ಬುದ್ಧಿ ಅದೇ.
ಒಟ್ನಲ್ಲಿ ನನ್ನ ಮಗನಿಗೆ ಯಾರ್ಯಾರು ಬಂದಾಗ ಹೆಂಗೆ ಹೆಂಗಿರಬೇಕು ಅನ್ನೋದೆಲ್ಲ ಚೆನ್ನಾಗಿ ಗೊತ್ತಿದೆ. ನಮ್ಮ ಮನೆಯವರಿದ್ದಾಗ ಹೆಂಗಿರಬೇಕು, ನಮ್ಮ ಮನೆಯವರಿಲ್ಲ ಬರೀ ನಾನೊಬ್ಬಳೇ ಇದ್ದೀನಿ ಅಂದಾಗ ಹೆಂಗಿರಬೇಕು ಅನ್ನೋದೆಲ್ಲ ಗೊತ್ತು ಅವನಿಗೆ. ಅಂಕಲ್ ಬಂದರು, ಬಂದ ತಕ್ಷಣ ಅಮ್ಮ ಅಂಕಲ್ ಚಕ್ಲಿ ಕೊಡಮ್ಮ ಅಂತ ಹೇಳ್ದೆ ದೊಡ್ಡದಾಗಿ. ಅಂಕಲ್ ಅಷ್ಟಿಗೆ ಫುಲ್ ಖುಷಿ ಆಗ್ಬಿಟ್ರು, ಪರವಾಗಿಲ್ವೇ ಒಳ್ಳೆ ಮನಸ್ಸೈತೆ ಹುಡುಗಂಗೆ ಅಂತ ಅಂತಾಯಿದ್ರು. ಆ್ಯಂಡ್ ಹಂಗೆ ಕ್ಯಾಶುವಲ್ ಟಾಕ್ ಇರುತ್ತಲ್ಲ ಮಾಡ್ತಾಯಿದ್ರು. ಯಾಕೆ ಬಂದಿದ್ರು ಅಂಕಲ್ ಅಂತಂದರೆ ತೋಟದ ಹತ್ರ ಹುಲ್ಲು ಜಾಸ್ತಿ ಬೀಳ್ಬಿಟ್ಟಿತ್ತು, ಸೀಮೆ ಹುಲ್ಲು. ಅದು ಯಾರಿಗಾರು ಕೊಟ್ಬಿಟ್ರೆ ಸರಿ ಹೋಗುತ್ತೆ ಅಂತ ನೋಡಿದ್ವಿ, ಬಟ್ ಯಾರೂ ಸಿಗಲಿಲ್ಲ. ಹಾಗಾಗಿ ಅಂಕಲ್ ಅವ್ರ ಮನೇಲಿ ತುಂಬ ಹಸುಗಳಿದೆ, ಅಲ್ಲಿ ಸಿಹೆಕುಪ್ಪೆಯಿಂದ ಇಲ್ಲಿಗೆ ಬಂದು ಕುಯ್ಕೊಂಡು ಹೋಗ್ತಾಯಿದ್ರು ಅಂಕಲ್ ಪ್ರತಿದಿನ ಅಷ್ಟೇ. ಅದಕ್ಕೋಸ್ಕರ ಇನ್ನೇನು ಬಂದು ತೋಟದ ಹತ್ರ ಹಾಗೆ ಹೋಗ್ತಾರಲ್ಲ ಅಂದ್ಬಿಟ್ಟು ಅಂಕಲ್ ಬನ್ನಿ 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 ಅಂತ ಹಿಂಸೆ ಮಾಡಾದ್ಮೇಲೆ ಮನೆ ಹತ್ರ ಅಪ್ರೂಪಕ್ಕೆ ಬಂದಿದ್ದಾರೆ. ಬಟ್ ಅಂಕಲ್ ಅಂದರೆ ಅವರು ವಿಡಿಯೋ ನೋಡ್ತಾರೋ ನೋಡಲ್ವೋ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ. ನೋಡೋರೇನು ಡೀಪಾಗಿ ಏನೆಲ್ಲ ನೋಡ್ತಾನೆ ಕೂತ್ಕೊಳ್ಳಲ್ಲ, ಮೇಲಿಂದ ಮೇಲೆ ನೋಡ್ಕೊಂಡು ಹೋಗ್ತಾರೆ. ಬಟ್ ಅಂಕಲ್ ಅಂದರೆ ನಾನು ಮನಸ್ಪೂರ್ವಕವಾಗಿ ಹೇಳ್ತೀನಿ, ನಮ್ಮ ಇಡೀ ಮನೆ ಎಲ್ರಿಗೂ ಕೂಡ ತುಂಬಾ ಇಷ್ಟ. ಇದು ಮಧ್ಯಾಹ್ನದ ಊಟ. ಅಂಕಲ್ ನಾಷ್ಟ ಮಾಡಿ ಅಂದರೆ ಪಾಪ ಅವರು ಮಾಡಲ್ಲ ಅಂತಲೇ ಅಂದರು. ಬೋಂಡ ಗಿಂಡ ಏನೂ ಬೇಡ ಅಂತಂದು ಆದರೂ ಒಂದೆರಡು ಹಾಕ್ಕೊಟ್ಟೆ ನಾನು. ಮಧ್ಯಾಹ್ನಕ್ಕೆ ನೆನ್ನೆ ಮಾಡಿದ್ದು ಬಸ್ಸಾರಿತ್ತಲ್ಲ, ಬಸ್ಸಾರಿಗೆ ಅನ್ನ ಮಾಡಿ ಆಮ್ಲೆಟ್ ಮಾಡಿದೆ. ಹಾಗೆ ಸ್ವಲ್ಪ ಹೊತ್ತು ನಾನು ಕೂಡ ರೆಸ್ಟ್ ಮಾಡಿದೆ. ಬಿಸಿಲೆಲ್ಲ ಬಟ್ಟೆ ಒಗ್ದು ಜೋಳ ಹೊತ್ಕೊಂಡು ಹೋಗಿ ಸಕ್ಕಾದಂಗೆ ಅನಿಸ್ಬಿಟ್ಟಿತ್ತು. ಆ್ಯಂಡ್ ಇವಾಗ ಸಾಯಂಕಾಲ ಬಂದೆ ನೋಡ್ತಾ ಎಲ್ಲ ಅಮ್ಮ ಇದನ್ನು ಒತ್ತಿಸ್ಬಿಟ್ಟು ಜವಳ ಮತ್ತು ರಾಗಿ ಎಲ್ಲ ಚೆಲ್ಲವ್ರೆ. ಅದೇ ಟೈಮಲ್ಲಿ ಸೂರ್ಯನ ಬಿಸಿಲು ಬೀಳ್ತಾ ಇತ್ತು. ಆ ನವಿಲುಗಳು ಸಾಯಂಕಾಲ ಆಯ್ತಾ ಇದ್ದಂಗೆಲ್ಲ ಎಲ್ಲ ಓಡಾಡ್ತಾ ಇರೋವು, ನೋಡೋದೇ ಒಂಥರ ಚಂದ. ಅಲ್ಲೆಲ್ಲ ಹೋಗಿ ನೋಡಿದೆ ಗರಿಗಳನ್ನ ಬಿದ್ದೈತಂತ, ಬಟ್ ಯಾವುದೂ ಏನು ಬಿದ್ದಿರಲಿಲ್ಲ. ಅಷ್ಟೊತ್ತಿಗೆ ಹುಲ್ಲು ತೊಗೊಂಡು ಬರೋಷ್ಟರಲ್ಲಿ ಇನ್ನೊಂದುವರೆ ಕುಯ್ದಿಟ್ಟಿದ್ರು ಅಮ್ಮ. ತರೋಷ್ಟರಲ್ಲಿ ನಮ್ಮ ಅಮ್ಮ ಹಾಲು ಕರ್ಕೊತಾ ಇದ್ದರು. ನಮ್ಮ ಕರು ಪುಟಾಣಿ ನೋಡ್ತಾ ಇತ್ತು, ಯಾರು ಬಂದೋರು ಯಾರು ಹೋದ್ರು ಅಂತ ನೋಡ್ತಾ ಇರ್ತದೆ ಅದಂತೂ.
ಬೇಕು ಏನದು? ಆರೆ ಚಕ್ಲಿ ತೆಗೆಸ್ಕೊಂಡ ಅಜ್ಜಿ ಕೈಲಿ? ಹೌದೌದು.
ಇನ್ನೊಂದು.
ಏನು ನೋಡ್ದೆ ಬಿಡು, ಕೊಪಿಕೋ ತಾನೆ.
ನುಗ್ಗೆ ಸೊಪ್ಪು.
ಹೊಟ್ಟೆ ನೋವಂತೆ, ಸೊಂಟ ಅಂದೆ.
ಹಾಂ.
ಅದಕ್ಕೆ ಬಂದಂತೆ ಮನೇಲಿ ಅಡ್ಮಿಟ್ ಮಾಡೋರಂತೆ. ಸರಿಯಾಗಿ ಕೇಳಿಸೋದೇ ಇಲ್ಲ ಯಾವಾಗ ಮಾಡಿದೆ ಅಂದರೆ.
ಓ ಹೌದಾ?
12 15 ಸತಿ ಮಾಡೋದಂತೆ.
ಹಾಂ.
ಅಡ್ಮಿಟ್ ಮಾಡಿದ್ಮೇಲೆ ಅಂತ.
ಅಲ್ಲ, ಅವ್ರಿಗೆ ಇವಾಗ ಆ ಥರ ನೋವಾಯ್ತು ಅಂದ್ರೆ ಕರ್ಕೊಂಡು ಹೋಗ್ಲೇಬೇಕು.
ಅಡ್ಮಿಟ್ ಮಾಡೋರಂತೆ.
ಹ್ಞೂ.
ಕೇಳಿ ಮಾಡ್ಕೊಬೇಕು. ಸರಿ ಸರಿ ಕೇಳಿಸೋದಿಲ್ಲ, ಸರ್ವರಿಲ್ಲ.
ಹೌದಾ? ಬನ್ನಿ ಆಚೆ ಕಡೆ.
ಕೇಳಿಸೋದಿಲ್ಲ. ಗಂಟೆ ಗಂಟೆ ಹೋದೆ, ಕೇಳಿಸೋದಿಲ್ಲ.
ನಂತರ ಮಾಡ್ಕೊಡ್ಲಾ?
ಇಲ್ಲ ಮಾಡಲ್ಲ.
ನಂಬ್ತಿರೋ ನಂಬಲ್ಲೋ, ನನಗೆ ಕ್ಯಾಮ್ರಾ ಆಫ್ ಮಾಡಬೇಕು ಅನ್ನೋಷ್ಟು ಸೆನ್ಸ್ ಆಗಲಿಲ್ಲ. ಆ ಥರ ಓಡ್ಬಿಟ್ವಿ ಎಲ್ಲರೂ ಮನೆಯಿಂದ ಆಚ್ಕೊಂಡೋದು. ಯಾಕಂದರೆ ನವ್ಯಕ್ಕವ್ರಿಗೆ ಹೊಟ್ಟೆ ನೋವು ಬಂದಿರೋದ್ರಿಂದ ಅಯ್ಯೋ ಏನಾಯಿತೋ ಎತ್ತನೋ ಏನೋ ಒಂಥರ ನಮಗೇನೆ ಕೈ ಕಾಲೆಲ್ಲ ಒಂಥರ ನಡ್ಗ, ಏನೋ ಎಲ್ಲೋ ಒಂದು ಕಡೆ ಖುಷಿ, ಎಲ್ಲೋ ಒಂದು ಕಡೆ ಒಂಥರ ಭಯ, ಎಲ್ಲ ಮಿಕ್ಸ್ಡ್ ಫೀಲಿಂಗ್ಸ್ ಅನ್ನೋ ಥರ ಆಗ್ಬಿಟ್ಟಿತ್ತು ನನಗಂತೂ ಕೂಡ. ನಮ್ಮ ಅತ್ತೆಯವ್ರಿಗೂ ಅಷ್ಟೇನೆ, ಎಷ್ಟು ಬೇಗ ಹೋಯ್ತೀನೋ ಬೆಂಗಳೂರಿಗೆ, ಎಷ್ಟು ಬೇಗ ಹೋಯ್ತೀನೋ ಆಸ್ಪತ್ರೆ ಹತ್ರಕ್ಕೆ ಅನ್ನಂಗಾಗಿತ್ತು. ಬಟ್ ನೋಡೋಣ ಏನಾಗುತ್ತೆ ಏನೋ ಅಂತ ಹೇಳ್ಬಿಟ್ಟು.
ಸೊ ನಾನು ಇವತ್ತು ಇಲ್ಲ ನಿನ್ನೆ ಎಲ್ಲ ಇವತ್ತು ಬೆಂಗಳೂರಿಗೆ ಹೋಗ್ಬೇಕು ಅಂತ ನಾನು ಅಂದ್ಕೊಂಡಿದ್ದೆ. ಬಟ್ ನವ್ಯಕ್ಕವ್ರನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದಾರಂತೆ. Because ಅವ್ರಿಗೇನೋ ಹೊಟ್ಟೆ ನೋವು ಮತ್ತು ಸೊಂಟ ನೋವೆಲ್ಲ ಜಾಸ್ತಿ ಆಗೈತೆ ಅಂತ ಇವತ್ತು ಅಣ್ಣ ಅದನ್ನೇ ವಿಷಯ ಹೇಳಿದ್ರು. ಖುಷಿ ಆಯಿತು ಕೇಳಿ. ಒಳ್ಳೇದಾದರೆ ಸಾಕು ಅಂತ ದೇವರಲ್ಲಿ ಬೇಡ್ಕೊತಾ ಇದ್ದೀನಿ. ಅಷ್ಟೇ, ಇನ್ನೇನಿಲ್ಲ. ಅವ್ರಿಗೆ ಮತ್ತು ಮಗುಗೆ ಯಾವುದೇ ತೊಂದರೆ ಇಲ್ದಂಗೆ ಆರೋಗ್ಯವಾಗಿರೋ ಮಗು ಹುಟ್ಟಲಿ ಅಷ್ಟೇ. ಅವ್ರು ಅಂದ್ಕೊಂಡಿರೋಂಥ ಮಗು ಆರೋಗ್ಯವಾಗಿ ಹುಟ್ಟಲಿ ಅನ್ನೋದೇ ಕೇಳಿ ಆಸೆ ನನಗೆ. ಖುಷಿ ಹೇಳ್ಕೊಳಕ್ಕಾಗ್ತಾಯಿಲ್ಲ.
ಫೋನಲ್ಲೆಲ್ಲ ಅಣ್ಣ ಕಾನ್ವರ್ಸೇಷನ್ ಮಾಡಿದ್ರು ಅಮ್ಮನ ಜೊತೆಯಲ್ಲಿ. ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದ್ದೀವಿ, ಅವರಮ್ಮ ಇದ್ದಾರೆ, ಇನ್ನೂ ಅವ್ರ ರಿಲೇಟಿವ್ಸ್ ಎಲ್ಲ ಇಲ್ಲೇ ಇದ್ದಾರೆ ಅಂತ ಅಣ್ಣ ಏನೋ ಹೇಳಿದ್ರು. ಅದಾದಮೇಲೆ ಅಮ್ಮ ಇನ್ನೊಂದ್ಸರಿ ಫೋನ್ ಮಾಡಿ ಹೆಂಗವಳೆ ಏನು ಎತ್ತ ಅಂತೆಲ್ಲ ಕೇಳಿ ಸಮಾಧಾನ ಆದಮೇಲೆ ಮೊಟ್ಟೆ ಹುರಿದ್ರು. ಏಕೆಂದರೆ ಪ್ಲ್ಯಾನ್ ಮಾಡಿದ್ವಿ ಆಲ್ರೆಡಿ, ನುಗ್ಗೆ ಸೊಪ್ಪೆಲ್ಲ ಕಿತ್ಕೊಂಡ್ಬಿಟ್ಟಿದ್ವಿ, ಮೊಟ್ಟೆನೂ ತಂದಿದ್ವಿ, ಆನಿಯನ್ನು ಕೂಡ ನಾನು ಕಟ್ ಮಾಡಿಟ್ಟಿದ್ದೆ. ಹಾಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅಮ್ಮ ಎಲ್ಲ ಕಟ್ ಮಾಡಿಬಿಟ್ಟು ಹುರಿದಿಟ್ರು. ಊಟ ಮಾಡಿ ಮಲ್ಕೊಂಡ್ವಿ. ಅಮ್ಮ ಬೆಳಗ್ಗೆ ಪಾಪುನ ಹೋಗಿ ನೋಡ್ಕೊಂಬರೋದಕ್ಕೆ ಇವಾಗ ರೆಡಿ ಆಗ್ತಾಯಿದ್ದಾರೆ. ಯಾವ ಪಾಪು ಆಗಿದೆ ಅಂತ ನಿಮ್ಮೆಲ್ಲರೂ ಕೂಡ ಆಲ್ಮೋಸ್ಟ್ ಕಮೆಂಟಲ್ಲಿ ಗೊತ್ತಾಗಿದೆ. ಬಟ್ ನಾನು ಆದರೂ ಇನ್ನೊಂದ್ಸರಿ ನೆಕ್ಸ್ಟ್ ವ್ಲಾಗಲ್ಲಿ ಅಫಿಷಿಯಲಾಗಿ ಪಾಪು ಮತ್ತು ಯಾವ ಪಾಪು ಆಯಿತು ಅನ್ನೋದನ್ನು ಕೂಡ ಹೇಳ್ತೀನಿ, ತೋರಿಸ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಸ್ನೇಹಿತರೆ, ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. Thank you.